ಬಿಳಿಗಿರಿ, ನಿಜ ಹೇಳು, ನಿನ್ನ ಅತ್ತಿಗೆ ಸಾವಿನಲ್ಲಿ ನಿನ್ನ ಕೈವಾಡಿದೆ ಅಂತ ರಿಪೋರ್ಟ್ ಹೇಳ್ತಾ ಇದೆ.
ಇನ್ಸ್ಪೆಕ್ಟರ್, ನನ್ನ ತಾಯಿ ಸತ್ತ ಬಳಿಕ ಅತ್ತಿಗೆಯೇ ನಮ್ಮ ವಸ್ತುಲು ತುಳಿದಳು. ಅಂದೇ ಅವಳನ್ನು ಅಡೆದ ತಾಯಿಗಿಂತಲೂ ಹೆಚ್ಚಾಗಿ ಕಂಡಿದ್ದೇನೆ. ಈಗ ಇಂತಹ ಅಪವಾದ ಹೊತ್ತು ತಿರುಗುವುದಕ್ಕಿಂತ ತೊಟ್ಟು ವಿಷವನ್ನು ಕೊಟ್ಟು ಬಿಡಿ, ನಿಮ್ಮ ಕಣ್ಣ ಮುಂದೆ ಸತ್ತು ಹೋಗುವೆ.
ಮನುಷ್ಯ ಸತ್ತು ಹೋಗೋದು ಇದ್ದೇ ಇದೆ, ಆದರೆ ನಿನ್ನ ಮೇಲಿರುವ ಅಪರಾಧ ಯಾವತ್ತೂ ಸಾಯುವುದಿಲ್ಲ. ಅದನ್ನು ನೀನೇ ಅನುಭವಿಸಲೇಬೇಕು.
ಅನುಭವಿಸುವುದಕ್ಕಿಂತ ಈ ಭೂಮಿಯಿಂದ ಕಣ್ಮರೆಯಾದರೆ ಎಲ್ಲವೂ ಮರೆತು ಹೋಗುವುದು. ಸರ್, ನನ್ನ ಮೇಲೆ ನಿಮಗೆ ವಿಶ್ವಾಸವಿದ್ದರೆ ನನ್ನ ಅತ್ತಿಗೆಯೇ ಈ ಪತ್ರವನ್ನು ಬರೆದಿಟ್ಟಿದ್ದಾಳೆ ಅನ್ನೋದಕ್ಕೆ ಏನಿದೆ ಸರ್ ನಿಮ್ಮಲ್ಲಿ ಸಾಕ್ಷಿ?
ಸಾಕ್ಷಿ ಸಾಕ್ಷಿಯನ್ನು ಪರೀಕ್ಷೆ ಮಾಡಲಿಕ್ಕೆ ಕೋರ್ಟ್ ಇದೆ. ಅದು ನನ್ನ ಕೆಲಸವಲ್ಲ. ನಾಳೆ ವಿಚಾರಣೆ ನಡೆದಾಗ ಸತ್ಯ ಏನು ಅಂತ ಗೊತ್ತಾಗುತ್ತದೆ.
ಹಾಗಾದರೆ ನಾಳೆ ನೀವು ನನ್ನ ಕೈಗೆ ಬೇಡಿಯನ್ನು ಹಾಕಿಕೊಂಡು ದಾರಿಯ ಉದ್ದಕ್ಕೂ ಕೋರ್ಟ್ಗೆ ಎಳೆದುಕೊಂಡು ಹೋಗುವಾಗ ಈ ಸಮಾಜದ ಜನ ಅದನ್ನು ಕೆಟ್ಟ ದೃಷ್ಟಿಯಿಂದ ನೋಡಿ ಅಸಹ್ಯ ಪಡುವುದನ್ನು ನಾನು ಸಹಿಸಲಾರೆ. ಇನ್ಸ್ಪೆಕ್ಟರ್, ನಿಮ್ಮ ಮುಂದೆ ಕದ್ದು ಮುಚ್ಚಿ ಮಾತನಾಡುವುದು ಬೇಡ. ಈ ಅಲಕ ಕೆಲಸವನ್ನು ಮಾಡಿರುವುದು ಬೇರೆ ಯಾರೂ ಅಲ್ಲ, ಆ ಬಂಡ ಸೂಳೆ ಮಗ ದಳಪತಿ.
ಹೌದು ಬಿಳಿಗಿರಿ, ಹೌದು, ಅವನೇ ಮಾಡಿರುವನೆಂದು ನನಗೆ ಚೆನ್ನಾಗಿ ಗೊತ್ತ.
ಗೊತ್ತಿದ್ದರೆ ನನ್ನನ್ನೇಕೆ ಅರೆಸ್ಟ್ ಮಾಡಿದಿರಿ? ಮೊದಲು ಹೋಗಿ ಅವನನ್ನು ಅರೆಸ್ಟ್ ಮಾಡಿ.
ಅಯ್ಯೋ ಹುಚ್ಚ, ಇವತ್ತಿನ ಸರ್ಕಾರ ಇರುವುದು ಬಡವರನ್ನು ಎದುರಿಸಲಿಕ್ಕೆ, ಶ್ರೀಮಂತವರನ್ನು ಮಂಚದ ಮೇಲೆ ತೂಗಲಿಕ್ಕೆ. ಬಿಳಿಗಿರಿ, ನಾನೊಬ್ಬ ನಿಷ್ಠಾವಂತ ಅಧಿಕಾರನಾಗಬೇಕೆನ್ನುವ ಕನಸು ಸಾಕಷ್ಟಿದೆ. ಆದರೆ ಮೇಲಿನ ಅಧಿಕಾರಿಗಳು ತಮ್ಮ ಆಜ್ಞೆಯನ್ನು ಆರ್ಡರ್ ಮಾಡುತ್ತಾರೆ. ಕಾನೂನನ್ನು ಕೈಗೆ ತೆಗೆದುಕೊಂಡು ಭ್ರಷ್ಟ ರಾಜಕಾರಣಿಗಳನ್ನು, ಸಮಾಜದಲ್ಲಿರುವ ದಳಪತಿಯಂತಹ ನೀಚಕರನ್ನು ಕೇವಲ ಐದೇ ಐದು ನಿಮಿಷಗಳಲ್ಲಿ ಗುಂಡಿಟ್ಟುಕೊಳ್ಳುತ್ತೇನೆ. ಆದರೆ ಅದಕ್ಕೂ ಮೇಲಾಧಿಕಾರಿಗಳ ಅಪ್ಪಣೆ ಪಡೆಯಬೇಕು.
ಹಾಗಾದರೆ ನಿಮ್ಮ ಕರ್ತವ್ಯಕ್ಕೆ ನೀವೇ ದ್ರೋಹ ಬಗೆದು ನಮ್ಮಂತ ಬಡವರನ್ನು ನಾಶ ಮಾಡುತ್ತೀರಾ? ಹೇಳಿ ಇನ್ಸ್ಪೆಕ್ಟರ್, ಹೇಳಿ.
ಯಾವುದು ಬೇಡ. ನೀನು ನಿನ್ನ ವೇಷ ಕಾಕಿ ಬಟ್ಟೆ ಹಾಕಿಕೊಂಡು ನಿಮ್ಮಂತವರನ್ನು ರಕ್ಷಣೆ ಮಾಡುತ್ತಾ ಹೋದರೆ ಆ ಶ್ರೀಮಂತ ಜನ ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ತಮ್ಮ ಸ್ವಾರ್ಥಕ್ಕೆ ನಮ್ಮನ್ನು ವರ್ಗಾವಣೆ ಮಾಡುತ್ತಾರೆ, ಇಲ್ಲ ನಮ್ಮ ಹೆಂಡರು ಮಕ್ಕಳಿಗೆ ತೊಂದರೆ ಕೊಡುತ್ತಾರೆ.
ಅಂದರೆ ಶ್ರೀಮಂತರು ಹಾಕುವ ಸೋಗನ್ನು ನೋಡುತ್ತಾ ನಮ್ಮಂತ ಅಮಾಯಕರನ್ನು ಬಲಿ ಕೊಡುವಿರಾ?
ಯಾವುದು ಬೇಡ. ನೀನು ನಿನ್ನ ವೇಷ ಬದಲಾಯಿಸಬೇಕು.
ಅಂದರೆ ನಿಮ್ಮ ಮಾತಿನ ಅರ್ಥ?
ಬಿಳಿಗಿರಿ, ನಾನು ಹೇಳುವುದನ್ನು ಕಿವಿಕೊಟ್ಟು ಕೇಳು. ನೀನು ಜೈಲಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿ ಅಂತ ಪೇಪರಿನಲ್ಲಿ ಹಾಕ್ಸುವೆ. ಆ ದಳಪತಿಗೆ ಕೂಡ ನೀನು ಸತ್ಯ ಅಂತ ಪ್ರೂವ್ ಮಾಡಿ ತೋರಿಸುವೆ. ನೀನು ನಿನ್ನ ವೇಷವನ್ನು ಬದಲಾಯಿಸಿಕೊಂಡು ಗುಡ್ಡ ಗವಾರುಗಳಲ್ಲಿ ವಾಸ ಮಾಡಿ ಡಕಾಯಿತನಂತೆ ನಟಿಸಿ ಸಮಾಜದಲ್ಲಿರುವ ಸಮಾಜದಲ್ಲಿರುವ ದ್ರೋಹಿಗಳ ಸದೆ ಬಡಿಯುವ ಊರ ಒಕ್ಕ ವೀರಮದಕರಿಯಾಗಬೇಕು.
ಇನ್ಸ್ಪೆಕ್ಟರ್,
ಬೆಳಗೆರೆ, ಹಿಂದೆ ದೇಶಕ್ಕಾಗಿ ಹೋರಾಡಿದ ಆ ಮದಕರಿ ನಾಯಕನಂತೆ ನೀನು ಕೂಡ ಸತ್ಯ, ಧರ್ಮ, ನ್ಯಾಯ, ನೀತಿಯನ್ನು ಕಾಯುವ ಕಾವಲುಗಾರನಾಗಿ ಕಲಿಯುಗದ ಮದಕರಿಯಾಗಬೇಕು.
ಏ,
ನೋಡು, ಈ ವಿಷಯ ನಮ್ಮಿಬ್ಬರಿಗೆ ಮಾತ್ರ ಗೊತ್ತಿರಬೇಕು. ನೀನು ನಿಮ್ಮ ಊರಿನವ್ರ ಜೊತೆ ನಿನ್ನ ಪ್ರೇಯಸಿ ಎಲ್ಲ ಮರೆತು ಅನ್ಯಾಯ ಓಡಿಸುವ ಅಂಗರಕ್ಷನಾಗು.
ಇನ್ಸ್ಪೆಕ್ಟರ್, ನಿಮ್ಮ ಮಾತು ಕೇಳಿ ಇಡೀ ಜಗತ್ತನ್ನೇ ಗೆದ್ದಂತಾಯಿತು. ನಿಮ್ಮ ಆಜ್ಞೆಯ ಪರಿಪಾಲಕನಾಗಿ ಆ ದಳಪತಿಯ ಕರ್ಮದ ಕೋಟೆಯನ್ನು ಭೇದಿಸುವ ಬಹದ್ದೂರ್ ಗಂಡು ನಾನಾಗುವೆ.
ಆ ತಡೆ, ನಿನ್ನ ಬಟ್ಟೆಯನ್ನು ಬಿಚ್ಚಿ ಬಾ. ಯಾಕೆಂದ್ರೆ ನೀನು ಸತ್ತಿ ಹೋಗಿರುವಂತ ನಿನ್ನ ಬಟ್ಟೆಯನ್ನು ಮನೆಗೆ ಕಳಿಸುವೆ.
ಆಯಿತು ಸರ್, ಈಗಲೇ ಬಿಚ್ಚಿ ಬರಬೇಕು.
ಬಿಳಿಗಿರಿ, ನಾನು ಹೇಳಿದ್ದು ಎಲ್ಲವೂ ನೆನಪಿದೆಯಲ್ಲ?
ನೆನಪು ಅಷ್ಟೇ ಅಲ್ಲ ಸರ್, ನಾನು ನನ್ನವರು ಎನ್ನುವ ಮಮಕಾರವನ್ನು ಅರಿದು ಒಗೆದು ಈ ಸಮಾಜದಲ್ಲಿರುವ ದುಷ್ಟರನ್ನು ಸಂಹರಿಸಲು ವೀರ ಮದಕರಿಯಾಗಿ ಬರುವೆ. ಆದರೆ ನನ್ನದೊಂದು ಮಾತು ಸರ್.
ಏನು ಹೇಳಿ ಬಿಳಿಗಿರಿ?
ನನ್ನಣ್ಣನನ್ನು ರಕ್ಷಿಸುವ ಜವಾಬ್ದಾರಿ ನಿಮ್ಮದು. ನಾನಿನ್ನು ಬರುತ್ತೇನೆ ಸರ್.
ಹೋಗಿ ಬಾ, ಎಲ್ಲವುದಕ್ಕೂ ಆ ದೇವರಿದ್ದಾನೆ. ಅಂತೂ ನನ್ನ ಮೊದಲನೇ ಅಧ್ಯಾಯ ಈಗ ಶುರುವಾಯಿತು. ಲೇ, ನಮ್ಮಂತ ಅಧಿಕಾರಿಗಳನ್ನು ಕಸದಕ್ಕಿಂತ ಕಡಿಯಾಗಿ ನೋಡುತ್ತಿದ್ದೆ. ಲೇ ದಳಪತಿ, ನಿನ್ನ ಮುಂದೆ ಕಾದಿದೆ ನಿನಗೆ ಮಾರಿ ಹಬ್ಬ.